ನಮಸ್ಕಾರ ಸ್ನೇಹಿತರೆ, ನಮ್ಮ ಹಿಂದೂ ಪುರಾಣಗಳಲ್ಲಿ ಅನೇಕ ಅದ್ಭುತ ಕಥೆಗಳು ಕೂಡ ಅಡಗಿವೆ. ಪ್ರತಿಯೊಂದು ಕಥೆಯೂ ಭಕ್ತಿ, ನಂಬಿಕೆ ಹಾಗೂ ಜೀವನದ ಸತ್ಯವನ್ನ ಬೋಧನೆ ಮಾಡುತ್ತೆ. ಇಂದು ನಾವು ಕೇಳಲಿರುವುದು ಗಣೇಶನಿಗೂ ಹಾಗೂ ತುಳಸಿಗೂ ಸಂಬಂಧಿಸಿದ ಪೌರಾಣಿಕ ಕಥೆ. ಈ ಕಥೆ ಹೇಗೆ ಪ್ರಾರಂಭ ಆಯಿತು ಅಂತ ಹೇಳೋಕ್ಕಿಂತ ಮುಂಚೆ ನಾವು ಗಣಪತಿಯ ಪೂಜೆ ಅಥವಾ ಗಣೇಶನ ಪೂಜೆ ಮಾಡುವಾಗ ತುಳಸಿಯನ್ನ ನಾವು ಸಮರ್ಪಣೆ ಮಾಡೋದಿಲ್ಲ ಅಥವಾ ತುಳಸಿ ದಳವನ್ನು ನಾವು ಬಳಸೋದಿಲ್ಲ. ಅದಕ್ಕೆ ಕಾರಣ ಏನು ಅಂತ ಅಂದರೆ ಈ ಒಂದು ವಿಡಿಯೋನ ನೀವು ಸಂಪೂರ್ಣವಾಗಿ ನೋಡಲೇಬೇಕು. ಹಾಗಿದ್ರೆ ತಡ ಮಾಡೋದು ಬೇಡ. ನನ್ನ ಚಾನಲ್ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬನ್ನು ಮಾಡಿ. ಒಮ್ಮೆ ಗಣೇಶ ಗಂಗಾ ನದಿಯ ತೀರದಲ್ಲಿ ಗಾಢವಾದ ತಪಸ್ಸಿನಲ್ಲಿ ಧ್ಯಾನಕ್ಕೆ ಕುಳಿತಿದ್ರು. ಈ ಧ್ಯಾನ ಎಷ್ಟು ಲೀನವಾಗಿತ್ತಂದ್ರೆ ಗಣೇಶನ ಧ್ಯಾನವನ್ನ ಮಗ್ನನಾಗಿ ಗಣೇಶ ಗಂಗಾ ನದಿಯ ತಟದಲ್ಲಿ ತಪಸ್ಸಿನಲ್ಲಿದ್ದ. ಆ ಸಮಯದಲ್ಲಿ ವೃಷಭಾಸುರನ ಮಗಳು ತುಳಸಿದೇವಿ ಅಲ್ಲಿ ಪ್ರತ್ಯಕ್ಷಳಾಗ್ತಾಳೆ. ಅಲ್ಲಿ ಬಂದ ನಂತರ ಅವಳು ಕೂಡ ಅತಿ ಭಕ್ತಿಯುಕ್ತಳಾಗಿ ಇದ್ಲು. ಗಣೇಶನನ್ನ ನೋಡ್ತಾಳೆ. ತನ್ನ ಮನಸ್ಸಿನಲ್ಲಿ ಮೊದಲು ವಿಷ್ಣುವನ್ನ ಪತಿಯಾಗಿ ಪಡೆಯಬೇಕೆಂಬ ಆಶಯವನ್ನ ಪಡೆದುಕೊಂಡವಳು ಗಣೇಶನನ್ನ ನೋಡಿದ ನಂತರ ಗಣೇಶನ ರೂಪ ತೇಜಸ್ಸು ಅವಳ ಹೃದಯವನ್ನ ಕಲುಕಿತು, ಆಕರ್ಷಕವಾಗಿ ಮಾಡಿತು. ನಿಧಾನವಾಗಿ ಗಂಗಾ ನದಿ ಹತ್ರ ಕುಳಿತಿರುವಂತಹ ಗಣೇಶನ ಹತ್ತಿರ ಬಂದು ತುಳಸಿದೇವಿ ಹೇಳ್ತಾಳೆ, ನಿನ್ನಂತೆ ಶಕ್ತಿಶಾಲಿ, ಬುದ್ಧಿವಂತ ಮತ್ತು ಮಂಗಳಕರ ಪತಿಯನ್ನ ನಾನು ಪಡಿಬೇಕು, ನೀನು ನನ್ನನ್ನ ಮದುವೆಯಾಗಬೇಕು ಅಂತ ಕೇಳಿಕೊಳ್ತಾಳೆ. ಆಗ ಗಣೇಶನು ಇದಕ್ಕೆ ತಿರಸ್ಕಾರವಾಗಿ ನೀಡ್ತಾರೆ. ನೀನು ನನ್ನ ಮದುವೆಯಾಗುವಂತ ಇಲ್ಲಿ ತುಳಸಿ ದೇವಿ ಕೇಳಿದಾಗ ಗಣೇಶ, ನಾನು ಬ್ರಹ್ಮಚಾರಿ, ನನ್ನ ಜೀವನ ಸಂಪೂರ್ಣವಾಗಿ ಧರ್ಮ ತಪಸ್ಸಿಗೆ ಮೀಸಲಾಗಿಟ್ಟಿದ್ದೇನೆ, ಮದುವೆಯ ಆಲೋಚನೆ ನನ್ನ ಬದುಕಿನಲ್ಲಿ ಇಲ್ಲ, ಹೀಗಾಗಿ ನಿನ್ನ ಮನದ ಆಶಯ ನನಸಾಗುವುದಿಲ್ಲ ಅಂತ ಇಲ್ಲಿ ಗಣೇಶ ಪ್ರತಿ ಉತ್ತರವನ್ನ ತುಳಸೀದೇವಿಗೆ ನೀಡ್ತಾರೆ. ಗಣೇಶನ ಮಾತನ್ನ ಕೇಳಿದಂತಹ ತುಳಸೀದೇವಿ ಕೋಪಗೊಳ್ತಾಳೆ, ಕ್ರೋಧ ಉಂಟಾಗುತ್ತೆ. ನನ್ನ ಒಂದು ಮಾತಿಗೆ ನೀನು ತಿರಸ್ಕಾರವನ್ನ ನೀಡಿದೆ ಗಣೇಶ, ನೀನು ಮದುವೆ ಆಗದೆ ಶಾಶ್ವತವಾಗಿ ಇರಲಾರೆ, ಒಂದು ದಿನ ನೀನು ಮದುವೆ ಆಗಲೇಬೇಕು, ಹಾಗೂ ಕೇವಲ ಒಂದು ಮದುವೆಯಲ್ಲ, ಎರಡು ಮದುವೆ, ನಿನಗೆ ಇಬ್ಬರು ಪತ್ನಿಯರು ಬರ್ತಾರೆ ಅಂತ ಶಾಪವನ್ನ ಇಲ್ಲಿ ಗಣೇಶನಿಗೆ ತುಳಸೀದೇವಿ ನೀಡ್ತಾಳೆ. ಗಣೇಶನಿಗೂ ಕೋಪ ಬಂತು. ಅವನು ಪ್ರತಿಯಾಗಿ ತುಳಸಿಗೆ ಶಾಪವನ್ನ ಗಣೇಶ ನೀಡ್ತಾನೆ.
ತುಳಸಿ, ನೀನು ದೈವ ಪೂಜೆಯಲ್ಲಿ ಅತ್ಯಂತ ಪವಿತ್ರಳಾದರೂ ಕೂಡ ನನ್ನ ಪೂಜೆಯಲ್ಲಿ ನಿನ್ನ ಸ್ಥಾನ ಇರುವುದಿಲ್ಲ. ನನ್ನ ಆರಾಧನೆಗೆ ನೀನು ದಾಳು ಅಶುದ್ಧವೆಂತ ಪರಿಗಣಿಸಲಾಗುತ್ತೆ. ಹಾಗೂ ಈ ಎಲ್ಲ ದೇವತೆಗಳಲ್ಲೂ ಕೂಡ ಸಕಲ ದೇವತೆಗೂ ನೀನು ಅರ್ಹಳಾಗಿರ್ತೀಯ. ಆದರೆ ನನ್ನ ಪೂಜೆಯಲ್ಲಿ ನೀನು ತುಳಸಿ ಅಶುಭ ಹಾಗೂ ಅಶುದ್ಧಳು ಅಂತ ಪರಿಗಣಿಸಲಾಗುತ್ತೆ ಅಂತ ಕೂಡ ಗಣೇಶ ಇಲ್ಲಿ ತುಳಸಿಗೆ ಶಾಪವನ್ನ ನೀಡ್ತಾನೆ. ಹಾಗಿದ್ರೆ ಇಲ್ಲಿ ನಿಮಗೆ ಪ್ರಶ್ನೆ ಬರ್ಬೋದು, ಗಣೇಶನಿಗೆ ತುಳಸಿಯ ಬದಲು ಕರ್ಕಿಯನ್ನ ಏರಿಸ್ತಾರೆ. ಆ ಒಂದು ಕಥೆಯೂ ಕೂಡ ತುಂಬಾ ವಿಸ್ಮಯವಾಗಿದೆ. ಒಮ್ಮೆ ಅನಲಾಸುರ ಎಂಬ ರಾಕ್ಷಸನು ದೇವತೆಗಳು ಹಾಗೂ ಋಷಿಗಳಿಗೆ ಕಾಟ ಕೊಡ್ತಾ ಇದ್ದ. ಅವನ ದೇಹದಿಂದ ಉರಿಯುವ ಅಗ್ನಿ ಜ್ವಾಲೆಗಳು ಎಲ್ಲವನ್ನ ಸುಡುತ್ತಿತ್ತು. ದೇವತೆಗಳು ಗಣೇಶನನ್ನ ಕರೀತಾರೆ. ಆಗ ಗಣೇಶ ಆ ಒಂದು ಅನಲಾಸುರ ರಾಕ್ಷಸನನ್ನ ನುಂಗಿಬಿಡ್ತಾನೆ. ಆದರೆ ಅನಲಾಸುರ ಉರಿಯಂತೆ ಗಣೇಶನ ಹೊಟ್ಟೆಯಲ್ಲಿ ಬೆಂಕಿಯಾಗಿ ಸುಡ್ತಾ ಇದ್ದ. ಆಗ ಋಷಿಗಳು ಹಲವು ಔಷಧಿ, ಹೂ, ಫಲ ಎಲ್ಲವನ್ನ ಕೊಡ್ತಾರೆ. ಯಾವುದಕ್ಕೂ ಕಡಿಮೆ ಆಗೋದಿಲ್ಲ. ಗಣೇಶನ ದಾಹ ಉರಿ ತಡೆಯೋಕೆ ಆಗೋದಿಲ್ಲ. ಅಂತಿಮವಾಗಿ ಒಬ್ಬ ಮುನಿಯು ಬಂದು ಕರ್ಕಿ ಹುಲ್ಲನ್ನ ಕೊಟ್ಟು ಒಂದು ಗಂಟನ್ನ ಕೊಡ್ತಾರೆ. ಆಗ ಗಣೇಶನು ಅದನ್ನ ಅರ್ಪಿಸಿಕೊಳ್ತಾನೆ. ಅದೇ ತಕ್ಷಣ ಗಣೇಶನ ಹೊಟ್ಟೆ ಉರಿ ತಕ್ಷಣ ಕಡಿಮೆ ಆಗುತ್ತೆ. ಅದರಿಂದಲೇ ಕರ್ಕಿ ಗಣೇಶನಿಗೆ ಅತ್ಯಂತ ಪ್ರಿಯವಾದ ನೈವೇದ್ಯ ಅಂತ ಕೂಡ ಹೇಳಲಾಗುತ್ತೆ. ಹಾಗೂ ಗಣೇಶನ ಪೂಜೆಗೆ ಕರಕಿಯನ್ನೇ ಸಮರ್ಪಣೆ ಮಾಡೋದು ಕೂಡ ಹೌದು. ಇತ್ತ ಗಣೇಶನು ತುಳಸಿಗೆ ನೀಡಿದ ಶಾಪದಿಂದ ಭಗವಾನ್ ವಿಷ್ಣುವಿನ ಪತ್ನಿಯಾಗಿ ತುಳಸಿ ಸ್ನಾನವನ್ನ ಪಡಿತಾಳೆ. ಅದೇ ಕಾರಣದಿಂದ ಇಂದು ವಿಷ್ಣುವಿನ ಆರಾಧನೆಗೂ ತುಳಸಿಯನ್ನ ಅವಶ್ಯವಾಗಿ ಬಳಸ್ತಾರೆ. ಆದರೆ ಗಣೇಶನ ಪೂಜೆಯಲ್ಲಿ ಮಾತ್ರ ಬಳಸೋದಿಲ್ಲ. ಕೊನೆಗೆ ಅಂತಿಮವಾಗಿ ತುಳಸಿಯ ಶಾಪದಂತೆ ಪರಿಣಾಮವಾಗಿ ಗಣೇಶನು ನಂತರ ರಿದ್ಧಿ ಮತ್ತು ಸಿದ್ಧಿ ದೇವಿಯೊಂದರಿಗೆ ವಿವಾಹವನ್ನ ಆಗ್ತಾನೆ. ಇಂದಿಗೂ ಕಾರ್ತಿಕ ಮಾಸದಲ್ಲಿ ನಡೆಯುವ ತುಳಸಿ ವಿವಾಹವು ಇದೇ ಕಥೆಯ ನೆನಪಾಗಿ ಉಳಿದಿದೆ. ಈ ದಿನದಿಂದ ಅಂದ್ರೆ ಕಾರ್ತಿಕ ಮಾಸದಿಂದ ಹಿಂದೂ ಸಮಾಜದ ಮದುವೆಗಳ ಸೀಸನ್ ಅಂತ ಕೂಡ ಕರೀತಾರೆ. ಸ್ನೇಹಿತರೆ, ಒಟ್ಟಿನಲ್ಲಿ ಗಣೇಶ ಮತ್ತು ತುಳಸಿಯ ಕಥೆ ನಮಗೆ ಎರಡು ಮಹತ್ವವಾದ ಪಾಠಗಳನ್ನ ನಮ್ಮ ಜೀವನದಲ್ಲಿ ಕಲಿಸುತ್ತೆ. ಒಂದು, ಭಕ್ತಿ ಮತ್ತು ಶಕ್ತಿ ಎಷ್ಟು ದೊಡ್ಡದು ಎಂಬುದು ತಿಳಿಸಿದ್ರೆ, ಎರಡನೆಯದು ದೇವರಿಗೂ ಶಾಪ ಮತ್ತು ಪ್ರತಿಶಾಪ ಪರಿಣಾಮ ಬದಲಾವಣೆಗಳು ತರಬಹುದು ಎಂಬುದು ಇಲ್ಲಿ ನಮಗೆ ಮುಖ್ಯವಾಗಿ ತಿಳಿಸುತ್ತೆ. ಅದಕ್ಕೆ ಗಣೇಶನ ಪೂಜೆಯಲ್ಲಿ ತುಳಸಿ ನಿಷಿದ್ಧ ಇರುವ ಕಾರಣವೂ ಕೂಡ ಹೌದು. ಆದರೆ ವಿಷ್ಣುವಿನ ಆರಾಧನೆಯಲ್ಲಿ ತುಳಸಿ ಅವಿಭಾಜ್ಯ. ಇಂದಿಗೂ ಕಾರ್ತಿಕ ಮಾಸದಲ್ಲಿ ನಡೆಯುವ ತುಳಸಿ ವಿವಾಹ ಈ ಪೌರಾಣಿಕ ಘಟನೆಯ ನೆನಪು ಆಗಿದೆ. ಹೀಗಾಗಿ ಪ್ರತಿಯೊಂದು ಆಚರಣೆ ಹಿಂದೂ ಪುರಾಣದಲ್ಲಿ ಆಳವಾದ ಅರ್ಥ ಅಡಗಿದೆ ಎಂಬುದನ್ನು ಈ ಕಥೆ ಮತ್ತೆ ಮತ್ತೆ ನಮಗೆ ತೋರಿಸಿಕೊಡುತ್ತೆ. ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿ ಜೊತೆಗೆ ಮತ್ತೆ ಸಿಗೋಣ. ಧನ್ಯವಾದಗಳು.